ನಮ್ಮನ್ನೆಲ್ಲ ಅಗಲಿದಂತಹ ಖ್ಯಾತ ಕಾದಂಬರಿಕಾರ ಸರಸ್ವತಿ ಸಮ್ಮಾನ್ ಎಸ್ ಎಲ್ ಭೈರಪ್ಪನವರ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನ ಚಿತಾಗಾರದಲ್ಲಿ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇದೇ ಒಂದು ಜಾಗದಲ್ಲಿ ಆ, ಸಾಹಿತ್ಯ ಲೋಕದ ಅನರ್ಘ್ಯ ರತ್ನ ಅನ್ನಿಸ್ಕೊಂಡಿದ್ದಂತಹ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಂತಹ ಎಸ್ ಎಲ್ ಭೈರಪ್ಪನವರ ಅಂತ್ಯಕ್ರಿಯೆ ನಡೆಯುವಂತಹದ್ದು. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಇರ್ತಕ್ಕಂಥ ಈ ಒಂದು ಅನಿಲ ಚಿತಾಗಾರದ ಬಳಿಯ ಈ ಒಂದು ಅವರ ಒಂದು ಅಂತ್ಯಕ್ರಿಯೆಗೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿರ್ತಕ್ಕಂತಹದ್ದು. ಜಿಲ್ಲಾಡಳಿತದ ವತಿಯಿಂದ ಸರ್ಕಾರಿ ಸಕಲ ಗೌರವವನ್ನ ಕೊಡು ಕೊಡೋದ್ರ ಮುಖೇನ ಒಂದು ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಮಾಹಿತಿಯನ್ನು ಹಂಚ್ಕೊಂಡಿತ್ತು. ಈಗ ಅದಕ್ಕೆಲ್ಲವೂ ಕೂಡ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಕಟ್ಟಿಗೆಗಳನ್ನ ಜೋಡಿಸಿ ಅವರ ಒಂದು ಮೃತದೇಹ ಇಲ್ಲಿಗೆ ಬರ್ಲಿಕ್ಕಾಗಿ ಒಂದಷ್ಟು ವೇಟ್ ಅನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಇರುವಂತ ಮಾಹಿತಿಯ ಪ್ರಕಾರ ಅವರ ಮನೆಯನ್ನ ಮನೆಯಿಂದ ಪಾರ್ಥಿವ ಶರೀರ ಹೊರಟು ದಾರಿ ಮಧ್ಯದಲ್ಲಿ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಸ್ಥಳಕ್ಕೆ, ಅಂದ್ರೆ ಅಂತ್ಯಕ್ರಿಯೆ ನಡೆಯುವಂತಹ ಸ್ಥಳಕ್ಕೆ ಪಾರ್ಥಿವ ಶರೀರ ಬರುತ್ತೆ. ಮೊದಲಿಗೆ ಸರ್ಕಾರಿ ಸಕಲ ಗೌರವಗಳನ್ನ ಎಸ್ ಎಲ್ ಭೈರಪ್ಪನವರಿಗೆ ಸಲ್ಲಿಸಲಾಗುತ್ತೆ. ಅನಂತರದಲ್ಲಿ ಇಲ್ಲಿಗೆ ತಂದು ಹಿಂದೂ ಧರ್ಮದ ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಆ ಒಂದು ನೀವು ಇಲ್ಲಿ ಗಮನಿಸಬಹುದು, ಕರ್ಪೂರ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ತುಪ್ಪವನ್ನ ಬಳಸಿ ಅವರ ಒಂದು ದೇಹಕ್ಕೆ ಒಂದು ಅಗ್ನಿಸ್ಪರ್ಶವನ್ನ ಕೂಡ ಮಾಡಲಾಗುವಂತಹದ್ದು. ಅದಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಪರಿಕರಗಳನ್ನ ಇಲ್ಲಿ ಜೋಡಿಸಿ ಇಟ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ರೀತಿಯ ಸಿದ್ಧತೆಗಳನ್ನ ಇದಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೂಡ ಪಾರ್ಥಿವ ಶರೀರ ಈ ಒಂದು ಸ್ಮಶಾನದ ಚಿತಾಗಾರದ ಬಳಿಗೆ ತಲುಪುತ್ತೆ. ಆನಂತರದಲ್ಲಿ ಏನು ಸರ್ಕಾರದಿಂದ ಸಲ್ಲ ಸಲ್ಲಬೇಕು ಸಲ್ಲಬೇಕಿರುವಂತಹ ಸಕಲ ಸರ್ಕಾರಿ ಗೌರವಗಳನ್ನು ನಂತರದಲ್ಲಿ ಅವರ ಕುಟುಂಬಸ್ಥರು ಅವರ ಒಂದು ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡುವಂತಹದ್ದು. ಇನ್ನೇನು ಕೆಲವೇ ನಿಮಿಷಗಳು ಕೂಡ ಇವರ ಒಂದು ಅಂತ್ಯಕ್ರಿಯೆಗೆ ಇರುವಂತಹದ್ದು. Camera person Shivamurthy, Mysuru.